ನಲ್ಲಿ ಒಂದಷ್ಟು ಆದರ್ಶ ಮೌಲ್ಯಗಳನ್ನೆಲ್ಲ ನಮಗೆ ಕೊಟ್ಟು ಹೋಗಿರುವಂತಹದ್ದು ನಮಗೆಲ್ಲ ವೇದ್ಯವಾಗಿರುವಂತಹ ಒಂದು ವಿಚಾರ. ಇವತ್ತಿನ ಯುವ ಪೀಳಿಗೆಗೆ ಆ ಆದರ್ಶ ತತ್ವಗಳನ್ನ ನಾವೆಲ್ಲ ಉಣಬಡಿಸುವುದಕ್ಕೋಸ್ಕರ ಆ ಮಹನೀಯರ ಜೀವನ ಚರಿತ್ರೆಯನ್ನ ನಾವು ಚಿತ್ರಗಳಲ್ಲಿ, ಚಲನಚಿತ್ರಗಳನ್ನ ಮಾಡುವುದರ ಮುಖೇನ, ನಾಟಕಗಳನ್ನ ಮಾಡುವುದರ ಮುಖೇನ, ಮತ್ತೆ ಅನೇಕ ವಿವಿಧ ಕಲೆಗಳಲ್ಲಿ ಅವರನ್ನ ಆವರಣಗೊಳಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ ವೇದ್ಯವಾಗಿರುವಂತಹದ್ದು. ಇದೇ ಉದ್ದೇಶದಿಂದ ಅಂತಹ ಮಹಾನ್ ವ್ಯಕ್ತಿಗಳ ಪುತ್ಥಳಿಯನ್ನು ಸಹ ನಗರದ ಪ್ರಮುಖ ಭಾಗಗಳಲ್ಲಿ, ಕೇಂದ್ರ ಸ್ಥಳಗಳಲ್ಲಿ, ಜನಸಂದಣಿಯ ಪ್ರದೇಶಗಳಲ್ಲಿ ನಾವು ಅದನ್ನು ಅವರಣ ಅವರಣ ಅನಾವರಣಗೊಳಿಸ್ತಕ್ಕಂಥದ್ದು ವೇದ್ಯವಾಗಿರುವಂಥದ್ದು. ಇದರ ಮುಖ್ಯ ಉದ್ದೇಶ ಅಂತಂದ್ರೆ ಇವತ್ತಿನ ಯುವ ಪೀಳಿಗೆಗೆ ಆ ಮಹಾನ್ ದಾರ್ಶನಿಕರ ಜೀವನ ಜೀವನದ ಮೌಲ್ಯಗಳು ದಾರಿದೀಪವಾಗ್ಲಿ ಅಂತಕ್ಕಂಥ ಒಂದು ಆಶಯವನ್ನು ಇಟ್ಟುಕೊಂಡು ಅಂತ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಅಂತಹದ್ದೇ ಕಾರ್ಯಕ್ರಮ ಅಂದ್ರೆ ಯಾವುದು ಅಂದ್ರೆ ಇವತ್ತು ಮಹಾಮಾನವತೆವಾದಿಯಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರ ಒಂದು ಪುತ್ಥಳಿ ಅವ ಅನಾವರಣ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿರುವಂತಹದ್ದು. ಅಣ್ಣ ಬಸವಣ್ಣವರು ಈ ಜಗತ್ತು ಕಂಡಂತ ಮಹಾನ್ ದಾರ್ಶನಿಕರು, ಪ್ರಜಾಪ್ರಭುತ್ವದ ದಿಗ್ದರ್ಶಕರು, ಸಮಾನತೆಯ ಮತ್ತು ಭ್ರಾತೃತ್ವಗಳ ಹರಿಕಾರರು ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಜಗಜ್ಯೋತಿ ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಧರ್ಮಕ್ಕೆ ಒಂದು ಹೊಸ ಭಾಷ್ಯವನ್ನ ಬರೆದಂಥವ್ರು. ನಾನು ಶ್ರೇಷ್ಠ, ನನ್ನ ನಂಬಿಕೆ ಶ್ರೇಷ್ಠ, ನನ್ನ ಆಚಾರ ಶ್ರೇಷ್ಠ, ನನ್ನ ಸಂಸ್ಕೃತಿ ಶ್ರೇಷ್ಠ ಅಂತಕ್ಕಂಥ ಸ್ವಭಾವ ನಿಜವಾದಂಥ ಧರ್ಮ ಅಲ್ಲ. ಯಾವುದು ನಿಜವಾದಂಥ ಧರ್ಮ ಅಂದ್ರೆ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಬೇಕು ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಧರ್ಮಕ್ಕೆ ಭಾಷ್ಯವನ್ನ ಬರೆದವ್ರು ಯಾರು ಅಂತಂದ್ರೆ ಅದು ಅಣ್ಣ ಬಸವಣ್ಣನವರು ಅಂತಕ್ಕಂಥದ್ದು. ಅಣ್ಣ ಬಸವಣ್ಣನವರಲ್ಲಿ ನಾವು ಬಹುಮುಖ ವ್ಯಕ್ತಿತ್ವವನ್ನ ನಾವೆಲ್ಲ ಕಾಣಬಹುದಾಗಿರ್ತಕ್ಕಂಥದ್ದು. ಅದಕ್ಕೆ ಸಾಕ್ಷಿ ಯಾವುದು ಅಂತಂದ್ರೆ ಅವರ ವಚನ ಸಾಹಿತ್ಯ. ಅವರ ವಚನ ಸಾಹಿತ್ಯದಲ್ಲಿ ವೈಚಾರಿಕತೆಯನ್ನ ಕಾಣಬಹುದು, ವೈಜ್ಞಾನಿಕತೆಯನ್ನ ಕಾಣಬಹುದು, ಅದರ ಜೊತೆಗೆ ಅಧ್ಯಾತ್ಮಕತೆಯನ್ನು ಆಧ್ಯಾತ್ಮಿಕತೆಯನ್ನು ಸಹ ನಾವು ಕಾಣಬಹುದು. ಒಂದು ರೀತಿ ವಚನ ಸಾಹಿತ್ಯವನ್ನ ಇವೆಲ್ಲರ ತ್ರಿವೇಣಿಯ ಮಹಾಸಂಗಮ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಅಂತಹ ಮಹಾಪುರುಷನ ಒಂದು ಪುತ್ಥಳಿಯನ್ನ ಈ ಕೇಂದ್ರ ಭಾಗದಲ್ಲಿ ಅನಾವರಣಗೊಳಿಸಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ನಾನು ಕಾರ್ಯಕ್ರಮದಿಂದ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ತಡವಾಯಿತು, ಯಾಕಂದ್ರೆ ಅಲ್ಲಿ ಯಾವುದೋ ಒಂದು ಅವಘಡ ಆಗಿ ಇವತ್ತು ಕಾರ್ಯಕ್ರಮಕ್ಕೆ ತಡವಾಗಿ ಬರಬೇಕಾದಂತ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಆಲೋಚನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಎಲ್ಲ ಪೂಜ್ಯರು ವೇದಿಕೆ ಮೇಲೆ ಬೇಗ ಬಂದಿರ್ತಾರೆ. ನಾನು ತಡವಾಗಿ ಬರಬೇಕಾಗಿರುತ್ತ ಸಂದರ್ಭ ಏರ್ಪಟ್ಟಿದೆ ಅಂತ ನಾನು ಆಲೋಚನೆ ಮಾಡಿದಂತ ಸಂದರ್ಭ. ಅದೇ ರೀತಿಯಾಗಿ ಆಹ್ವಾನ ಪತ್ರಿಕೆಯನ್ನು ತಿರುವಾಕ್ಬೇಕಾದ್ರೆ ಹಿಂದೆ ಒಂದು ಅದ್ಭುತವಾಗಿರುವಂತ ವಚನ ನನಗೆ ಕಣ್ ಕಾಣ್ತು. ನಿಮ್ಗೆಲ್ಲ ಗೊತ್ತಿರುವಂತ ವಚನ. ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು ಸದಾಕಾಲ ಈ ವಚನವನ್ನ ಸ್ಮರಣೆ ಮಾಡ್ಕೊಂತ ಇದ್ರು. ಕೊನೆಯ ಅವಧಿಯವರೆಗೂ ಸಹ ಅವರ ಬಾಯಿಯಲ್ಲಿ ಸುಸಲಿತವಾಗಿ ಬರ್ತಿರ್ತಕ್ಕಂಥ ಒಂದು ವಚನ ಅಂದ್ರೆ ಅದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವಂತಹ ಪರಿ ಅಂತಕ್ಕಂಥದ್ದು. ಬಸವಣ್ಣನವರು ಕೂಡಲ ಸಂಗಮನ ದೇವರನ್ನ ಅಂದ್ರೆ ಸಾಕ್ಷಾತ್ ಭಗವಂತನನ್ನ ಒಲಿಸ್ಕೊಳ್ಬೇಕು ಅಂತಂದ್ರೆ ಅಂತರಂಗ ಶುದ್ಧಿ ಆಗ್ಬೇಕು, ಬಹಿರಂಗದ ಶುದ್ಧಿ ಆಗ್ಬೇಕು ಅಂತಕ್ಕಂಥದ್ದು. ನಿಜಕ್ಕೂ ನಾವು ಇವತ್ತಿನ ಸಂದರ್ಭದಲ್ಲಿ ಒಬ್ಬ ಅಭಿನವ ಬಸವಣ್ಣನನ್ನ ನಾವು ನೋಡಿದ್ದೀವಿ ಅಂದ್ರೆ, ಅಭಿನವ ಕಲ್ಯಾಣವನ್ನ ಉಂಟು ಮಾಡಿದ್ದಾರೆ ಅಂದ್ರೆ ಅದು ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅವರ ಜೀವನದ ಮೇಲೆ ಅತ್ಯಂತ ಹೆಚ್ಚು ಪ್ರಭಾವವನ್ನ ಬೀರಿದಂತಹ ಏಕೈಕ ವ್ಯಕ್ತಿಗಳು ಅಂತಂದ್ರೆ ಅದು ಅಣ್ಣ ಬಸವಣ್ಣನವರು ಅಂತಕ್ಕಂಥದ್ದು. ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ವೇದಿಕೆಯಲ್ಲಿ ನಮ್ಮ ಪರಮ ಪೂಜ್ಯರು ಸದಾಕಾಲ ಹೇಳ್ತಾ ಇದ್ರು, ನಾನು ಅಧ್ಯಯನದ ದೃಷ್ಟಿಯಿಂದ ನೋಡಿದಾಗ, ನಾನು ಯಾವಾಗ ಶರಣರ ಸಂದೇಶವನ್ನ ನಾನು ಅಧ್ಯಯನ ಮಾಡುವುದಕ್ಕೆ ಪ್ರಾರಂಭ ಮಾಡಿದಾಗ ನಾನು ಸಮಾಜವನ್ನ ನೋಡುವಂತ ದೃಷ್ಟಿಕೋನವೇ ಬದಲಾಯಿತು ಅಂತಕ್ಕಂಥ ಅಮೂಲ್ಯವಾದಂಥ ಮಾತುಗಳನ್ನ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು ಸದಾಕಾಲ ಸ್ಮರಣೆಯನ್ನ ಮಾಡ್ಕೊಂತಾ ಇರ್ತಕ್ಕಂಥವ್ರು. ಅವರು ಯಾವ ರೀತಿಯಾಗಿ ಅಭಿನವ ಬಸವಣ್ಣನವರಾದ್ರು, ಅವರು ಅಭಿನವ ಕಲ್ಯಾಣವನ್ನ ಯಾವ ರೀತಿಯಾಗಿ ಉಂಟು ಮಾಡಿದ್ರು, ಅವರ ಮೇಲೆ ಹೆಚ್ಚು ಪ್ರಭಾವವನ್ನ ಬೀರಿದಂತ ಈ ವಚನವನ್ನ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದೇ ಒಂದು ಸೋಜಿಗ ಅಂತ. ಕಳಬೇಡ ಅಂತ ನಾವೆಲ್ಲ ಅರ್ಥೈಸ್ಕೊಂಡಿರುವಂತಹದ್ದು, ಅದರ ವಾಚ್ಯಾರ್ಥ ಬೇರೆ, ಭಾವಾರ್ಥವೇ ಬೇರೆ ಇರ್ತಕ್ಕಂಥದ್ದು. ಕಳಬೇಡ ಅಂತಂದ್ರೆ ಬೇರೆಯವರ ಮನೆಯನ್ನ ಏನ್ ಮಾಡಬೇಡ, ಮುರಿದಾಕಬೇಡ ಅಂತಕ್ಕಂಥ ಒಂದು ಸಾಮಾನ್ಯ ಅರ್ಥದಲ್ಲಿ ನಾವು ಕಲ್ಪನೆ ಮಾಡ್ಕೊಂತೀವಿ. ಆದ್ರೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಈ ಕಳಬೇಡ ಅನ್ನೋದನ್ನ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಂಡ್ರು ಅಂದ್ರೆ, ತನುಮನ ದೇಹವನ್ನ ಬಳಸಿ ಬಂದಂತಹ ಈ ಸಂಪತ್ತು ಇದೆಯಲ್ಲ, ಈ ಸಂಪತ್ತನ್ನ ಎಷ್ಟು ಸಂಗ್ರಹ ಮಾಡಬೇಕು ಅಷ್ಟು ಮಾಡಬೇಕು, ಉಳಿದನ್ನ ಸಮಾಜಕ್ಕೆ ಕೊಡಬೇಕು. ಯಾವಾಗ ಅದು ಸಮಾಜಕ್ಕೆ ವಿನಿಯೋಗ ಆಗದೇನೆ ಆ ಸಂಪತ್ತು ನಮ್ಮಲ್ಲಿ ಇರ್ತದೋ ಅದು ನಿಜವಾಗೂ ಅದು ಕದ್ದಂಥದ್ದೇ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಂಥವ್ರು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಕೊಲಬೇಡ ಅಂದ್ರೆ ಅವರು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಂಡಿದ್ರು ಅಂದ್ರೆ, ಕೊಲಬೇಡ ಅಂದ್ರೆ ಪ್ರಾಣವನ್ನ ತೆಗಿಬೇಡ ಅಂತ ಅಷ್ಟೇ ನಾವು ಅರ್ಥೈಸ್ಕೊಳ್ಬಾರ್ದು. ಇನ್ನೊಬ್ಬರ ಮನಸ್ಸನ್ನ ಘಾಸಿಗೊಳಿಸುವುದಂಥದ್ದು, ಇನ್ನೊಬ್ಬರ ಶಾಂತಿಯನ್ನ ಕಿತ್ತುಕೊಳ್ಳುವಂಥದ್ದು ಸಹ ಕೊಲ್ಲುವುದಷ್ಟಕ್ಕೆ ಸಮಾನ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡವರು ನಮ್ಮ ಪರಮ ಪೂಜ್ಯರು. ಯಾವತ್ತೂ ಸಹ ಅವರು ಇರುವಷ್ಟು ದಿನ ಯಾರಿಗೂ ಮನಸ್ಸಿಗೂ ನೋವನ್ನ ತಂದಿರ್ಲಿಲ್ಲ ಅವರು. ಯಾಕಂದ್ರೆ ಈ ವಚನವನ್ನ ಬಹಳ ಸರಿಯಾಗಿ ಅರ್ಥಪೂರ್ಣವಾಗಿ ಅರ್ಥೈಸ್ಕೊಂಡಿರ್ತಂಥವ್ರು. ಮತ್ತೆ ಅವರು ನೀಡಿದಂತಹ ಸಂದೇಶ ಅಂದ್ರೆ ತನ್ನ ಬಣ್ಣಿಸಬೇಡ ಅಂತಕ್ಕಂಥದ್ದು. ವೇದಿಕೆ ಮೇಲೆ ನಿಂತು ನನ್ನ ಬಗ್ಗೆ ನಾನು ಮಾತನಾಡಬೇಡ ಅಂತ ಅಷ್ಟೇ ಅರ್ಥೈಸುವುದಿಲ್ಲ. ಯಾವ ವ್ಯಕ್ತಿ ತಾನು ಮಾಡಿದಂತ ಸಾಧನೆ ತನ್ನ ಮನಸ್ಸಿನಲ್ಲೇ ಏನಾದ್ರೂ ಬಂದ್ರೆ ಅದು ತನ್ನ ಬಣ್ಣಿಸುವುದಷ್ಟೇ ಸಮ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಪರಮ ಪೂಜ್ಯರು ಯಾವತ್ತು ನಾನು ಇದ್ ಮಾಡ್ದೆ ಅದ್ ಮಾಡ್ದೆ ಅಂತಕ್ಕಂಥ ಯಾವ ವಿಚಾರವನ್ನ ಯಾರ ಮುಂದೆನೂ ಸಹ ಹೇಳಿದಂಥವರಲ್ಲ. ಇಂತಹ ವಿಚಾರಧಾರೆಯನ್ನ, ಇಂತಹ ವಚನ ಸಾಹಿತ್ಯವನ್ನ ಪರಮ ಪೂಜ್ಯರು ತಮ್ಮ ಮನಸ್ಸಿನಲ್ಲಿ, ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರು. ಬಹುಶಃ ಅವರು ಅಭಿನವ ಬಸವಣ್ಣ ಆಗಿದ್ದು ಅಂತಕ್ಕಂಥದ್ದು ಇಂತಹ ವಚನಗಳನ್ನ ಅವರು ತಾತ್ವಿಕವಾಗಿ ಅರ್ಥೈಸ್ಕೊಂಡಿದ್ದಂತ ಮಾತ್ರ ಸಾಧ್ಯ ಆಗಿರುವಂತದ್ದು.